எல்லை <laughs> ஓட்டாச்சு <laughs> ಎಲ್ಲರಿಗೂ ನಮಸ್ಕಾರ ಈ ದಿನ ಏನು ಕಗಲ್ನತ್ತ ಗ್ರಾಮಕ್ಕೆ ನಮ್ಮೆಲ್ಲರ ಹಿರಿಯರು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ನಾಣ್ಸಮ್ಮಣ್ಣರು ಮತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ನಮ್ಮ ಜಿಲ್ಲೆಯವರಾದಂಥ ನಾಣಸಮ್ಮಣ್ಣರು ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ರವರು ನಮ್ಮ ರೈತ ಪರ ಹೋರಾಟಗಳನ್ನು ಮಾಡಿಕೊಂಡು ತಮ್ಮ ಜೀವನವನ್ನೇ ರೈತರ ಪರವಾಗಿ ಬಿಡ್ತಕ್ಕಂಥ ಗೋಪಾಲಣ್ಣವರು ಮಾವ ಮಂಡಳಿ ಮಾಜಿ ಅಧ್ಯಕ್ಷರಾದಂಥ ವಾಸಣ್ಣರು ನಮ್ಮ ಗ್ರಾಮಾಂತರ ಅಧ್ಯಕ್ಷ ಆದಂಥ ಸುರೇಶ್ ಟೌನ್ ಅಧ್ಯಕ್ಷ ಆದಂಥ ಅಮರಣ್ಣವರು ಅವರು ರಮೇಶ್ ಅವರು ಜಗದೀಶ್ ಅವರು ಅವರು ನಮ್ಮ ವೇಣುವರು ಎಲ್ಲ ಮುಖಂಡರುಗಳು ಇವತ್ತು ಕಲ್ಯಾಣದಕ್ಕೆ ಬರೋದಕ್ಕೆ ಕಾರಣ ಮೊನ್ನೆ ನಡೆದಂಥ ಈ ಫಾರೆಸ್ಟ್ ಅಧಿಕಾರಿಗಳ ದೌರ್ಜನ್ಯ ಏನಿತ್ತು ಅಲ್ಲೇನ್ ದೌರ್ಜನ್ಯ ನಡೀತಾ ಇತ್ತು ಆ ತಕ್ಷಣ ನನಗೆ ನಮ್ಮ ಮುಖಂಡರುಗಳು ಫೋನ್ ಮಾಡಿ ವಿಡಿಯೋಗಳನ್ನು ಕಳಿಸಿದ್ರು ಅದರಲ್ಲಿ ಹೆಣ್ಮಕ್ಳು ಫಾರೆಸ್ಟ್ ಇಲಾಖೆಯವರು ಏನು ದೌರ್ಜನ್ಯ ಮಾಡ್ತಾ ಇದ್ರು ಅದನ್ನ ತಡೆಯುವಂಥ ಕೆಲಸ ಮತ್ತೆ ಮೇಲೆ ಏನು ಅಲ್ಲೇ ಮಾಡೋದಕ್ಕೆ ಮುಂದೆ ಆಗಿದ್ರು ಎದುರಿಸಂತ ಕೆಲಸ ನಮ್ಮ ಹೆಣ್ಮಕ್ಳು ಮಾಡ್ತಾ ಇದ್ರು ಅವ್ರ ತಂದೆನ ಕಳ್ಕೊಂಡು ಅಧಿಕಾರಿಗಳು ಅವ್ರ ಹತ್ರ ನಡ್ಕೊಂಡಿರ್ತಕ್ಕಂಥ ರೀತಿ ಅವ್ರ ಹತ್ರ ಬಳಸಿರ್ತಕ್ಕಂಥ ಪದಗಳು ಇದ್ರ ಬಗ್ಗೆ ಎಲ್ಲ ಹೇಳಿದಾಗ ನಮ್ಗೆಲ್ಲ ಒಂದ್ ಸ್ವಲ್ಪ ಇಂಥ ಅಧಿಕಾರಿಗಳನ್ನ ಇಂಥ ಸರ್ಕಾರ ಇಟ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯ ಅವ್ರಿಗೆ ನಾಚಿಕೆ ಆಗ್ಬೇಕು ಅವರು ಅಧಿಕಾರಿಗಳ ಹೆಣ್ಣುಮಗಳ ಬಗ್ಗೆ ಮಾತಾಡಿರ್ತಕ್ಕಂಥ ರೀತಿನ ಆ ಹೆಣ್ಮಗಳು ಹೇಳಿದಾಗ ಅವರು ಒಂದಿನ ಆ ಕೆಲಸದಲ್ಲಿ ಇರೋದಕ್ಕೆ ನಾಳಾಯ್ಕು ಅದಕ್ಕೋಸ್ಕರ ಹೆಣ್ಮಗಳಿಗೆ ವರಲಕ್ಷ್ಮಿ ನಮ್ಮ ಸಹೋದರಿಗೆ ಹೇಳಕ್ ಇಷ್ಟಪಡ್ತೀನಿ ದಾಂಡ್ಸಮ್ಮಣ್ಣವ್ರು ಹೇಳಿದ್ರು ನಾವು ನಿಮ್ಮ ಪರವಾಗಿರ್ತೀರಿ ನಿಮ್ಮ ಪರವಾಗಿ ಪರವಾಗಿ ನಾವು ಸಾಯೋದಕ್ಕೂ ರೆಡಿ ಇದೀರಿ ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನುಗಳನ್ನು ಅವರು ವಶಪಡಿಸ್ಕೊಳ್ಳೋದಕ್ಕೆ ನಾವು ಬಿಡೋದೇ ಇಲ್ಲ ಯಾರ್ಯಾರು ಏನೇನು ನಿಮ್ಮ ವಿರುದ್ಧವಾಗಿ ಮಾತಾಡಿದರೆ ಅದನ್ನು ನೀವು ನಿಸ್ಸಂಕೋಚವಾಗಿ ಅದನ್ನು ಒಂದು ಮನವಿಯನ್ನು ನಾರಾಯಣಸಮ್ಮಣ್ಣವ್ರಿಗೆ ಕೊಟ್ಟು ಈಗೇನು ಸೋಮವಾರದಿಂದ ಬೆಳಗಾವಿ ಅಧಿವೇಶನ ನಡೆಯುತ್ತೆ ಅಧಿವೇಶನದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ನನ್ನ ಮನೆ ನರೇಂದ್ರ ಮೋದಿಜಿಯವರು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟು ಹೆಣ್ಣು ಮಕ್ಕಳಿಗೆ ಎಮ್ ಎಲ್ ಎಗಳಾಗಬೇಕು ಎಂ ಪಿಗಳಾಗಬೇಕು ಅಂತ ಹೇಳಿ ಏನು ಕಾನೂನನ್ನು ತಂದಿದ್ದಾರೆ ಆ ತದ್ವಿರುದ್ಧವಾಗಿ ಈ ಹೆಣ್ಮಕ್ಳನ್ನು ಅವಮಾನ ಮಾಡೋಂಥವುದು ಆ ಹೆಣ್ಮಕ್ಳಕ್ಕೆ ಅವಮಾನ ಮಾಡಂತ ರೀತಿಯಲ್ಲಿ ಮಾತಾಡಿದಾಗ ಅವ್ರ ತಂದೆ ಅದನ್ನು ಕೇಳಿಸ್ಕೊಂಡು ನಿಮ್ಮ ಮಗಳಿಗೆ ಇನ್ನೂ ತೊಂದರೆ ಕೊಡ್ತೀರಿ ಅಂತ ಹೇಳಿರೋದನ್ನ ಕೇಳಿಸ್ಕೊಂಡು ಅವ್ರ ಹಾರ್ಟ್ ಅಟ್ಯಾಕ್ ಆಗಿರೋ ತೀರೋಗಿರೋದನ್ನು ಇದನ್ನೆಲ್ಲ ನೋಡ್ತಾ ಇದ್ರು ಅವ್ರ ಮೇಲೆ ಮಾಡ್ ಕೇಸೇ ಬುಕ್ ಮಾಡಬೇಕು ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಬರ್ತಾರೆ ಅಂತ ಗೊತ್ತಾಗಿನೂ ಈ ತಾಲೂಕಲ್ಲಿರ್ತಕ್ಕಂಥ ಆರ್ ಎಫ್ ಒ ಜ್ಯೋತಿ ಇರ್ಬೋದು ಡಿ ಎಫ್ ಒ ಏಡ್ಕೊಂಡ್ಲು ಇರ್ಬೋದು ಅವ್ರ ಜೊತೆಯಲ್ಲಿ ಏನೋ ಫಾರೆಸ್ಟ್ ಇವರೇ ಉಡ್ಸ್ತಾರ ನಡ್ಕೊಂತ ಇರ್ತಕ್ಕಂತ ಕೆಲವು ಅಧಿಕಾರಿಗಳಿದ್ದಾರೆ ಗಾರ್ಡ್ಸ್ ನಿಮ್ಗೆ ಹೋಗ್ತಾ ಇದ್ರೆ ಏನು ಫಾರೆಸ್ಟ್ ನ ತೋಟಗಳನ್ನ ಗಿಡಗಳನ್ನ ಬೆಳೆಸಿರೋದನ್ನ ನೀವು ಹೋಗಿ ಮಾಡಬಾರ್ದು ಅಂತ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲೇ ಆರ್ಡರ್ ಆಗಿದೆ ನೀವು ಗಿಡ ನೆಡೋದಕ್ಕೆ ಬೇಕಾದಷ್ಟು ಜಾಗ ಇದೆ ಆದರೆ ಹಾಕಿರ್ತಕ್ಕಂಥ ಗಿಡಗಳನ್ನು ಲಕ್ಷಾಂತರ ಮಾವಿನ ಮರಗಳನ್ನು ಅರವತ್ತು ವರ್ಷ ಎಪ್ಪತ್ತು ವರ್ಷ ಉಳು ಕೋಲಾರ ಅಂದರೆ ಬರಗಾಲ ಒಂದೊಂದು ಗಿಡವನ್ನು ಬೆಳೆಸೋದಕ್ಕೆ ಕುಂಟೆಯಿಂದ ಕೆರೆಯಿಂದ ಎಲ್ಲೆಲ್ಲಿಂದ ಒಂದೊಂದು ದಿನಗೆನೂ ನೀರು ತಗೊಂಡೋಗಿ ಅದನ್ನು ಮಕ್ಕಳ ಥರ ಬೆಳೆಸಿರ್ತಕ್ಕಂಥ ಗಿಡಗಳನ್ನು ನಾಶ ಮಾಡಿದಿರಲ್ವಾ ನೀವು ಫಾರೆಸ್ಟ್ ಅಧಿಕಾರಿಗಳಂತ ಹೇಳೋದಕ್ಕೆ ನನಗೇನು ಭಯನು ಬರ್ತಾ ಇಲ್ಲ ನೀವು ಆ ಕೆಲಸದಲ್ಲಿರೋದಕ್ಕೂ ನಾಲಯಕು ಕೂಡ್ಲೇ ಕೇಂದ್ರ ಸರ್ಕಾರನೂ ಇಂಥ ಅಧಿಕಾರಿಗಳನ್ನು ವಾಪಸ್ ತಗೊಬೇಕು ರಾಜ್ಯ ಸರ್ಕಾರನೂ ಈಶ್ವರ್ ಕಂಡ್ರೆ ಅವರು ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಗಿಡ ನೆಡೋಕ್ ಬೇಕಾದಷ್ಟು ಜಾಗ ಇದ್ರೆ ಇವತ್ತು ಇರ್ತಕ್ಕಂಥ ಗಿಡಗಳನ್ನು ಕಿತ್ತಾಕಿ ನಾವು ಗಿಡಗಳಿಗೆ ಇಷ್ಟಿಷ್ಟು ಲಕ್ಷ ಊಡಿದಿರಿ ಅಂತ ಹೇಳ್ಬಿಟ್ಟು ಹೇಳಿ ಬಿಲ್ ಮಾಡೋದಕ್ಕೆ ನೀವು ದುಡ್ಡು ಹೊಡೆಯೋದಕ್ಕೋಸ್ಕರ ಏನೇನು ಮಾಡ್ತಾ ಇರಿ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ದಿನಕ್ಕೊಂದೊಂದು ಭ್ರಷ್ಟಾಚಾರ ಮೂಡ ಹಗರಣ ಇರ್ಬೋದು ವಾಲ್ಮೀಕಿ ಹಗರಣ ಇರ್ಬೋದು ಎಸ್ ಸಿ ಪಿ ಟಿ ಎಸ್ ಪಿ ಇದು ಇರ್ಬೋದು ಮತ್ತೆ ಇದೇ ಇದ್ರ ಜೊತೆಲಿ ಬಂದರೆ ಸಾರಾಯಿ ಅಂಗಡಿಗಳಿಂದ ಮಂತ್ಲಿಗಳು ಕಲೆಕ್ಷನ್ ಮಾಡೋಂಥವು ಇರ್ಬೋದು ಈ ಗಿಡಗಳು ನಡೀತೀರಿ ಅಂತ ಹೇಳ್ಬಿಟ್ಟು ಹೇಳೀನು ಅದನ್ನ ಮೇಂಟೆನೆನ್ಸ್ಗೆ ಅಂತ ಹೇಳ್ಬಿಟ್ಟು ಹೇಳಿ ಅದರಲ್ಲೂ ನೂರಾರು ಕೋಟಿ ಹಗರಣ ಮಾಡಿರ್ತಕ್ಕಂಥವ್ರು ಕರ್ನಾಟಕದಲ್ಲಿ ಅದನ್ನು ತನಿಖೆ ಮಾಡೋದಕ್ಕೆ ನಮ್ಮ ವಿರೋಧ ಮುನ್ನ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ನಾನ್ ಸಾಮಣ್ಣವರು ಒತ್ತಾಯ ಮಾಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡು ಇವತ್ತು ನಿಮ್ಗೇನಾದ್ರು ಏನಾರು ಇದ್ರೆ ಇಲ್ಲಿ ಬರಬೇಕಾಗಿತ್ತು ನೀವು ಇದ್ದು ಏನು ತಪ್ಪು ಮಾಡಿದ್ರಿ ನಮ್ಮ ರೈತರು ಏನ್ ತಪ್ಪು ಮಾಡಿದ್ರು ಅವ್ರ ಏನ್ ಏನ್ ಜಮೀನು ಎತ್ಕೊಂಡು ಎಲ್ಲಾರು ಓಡಂದ್ರ ಅವ್ರು ಉಳುಮೆ ಮಾಡ್ಕೊಂಡು ಜೀವನ ಮಾಡೋದಕ್ಕೋಸ್ಕರ ಎತ್ಕೊಂಡಿರ್ತಕ್ಕಂಥ ಜಮೀನನ್ನು ನೀವು ಇವತ್ತು ಒಕ್ಲೆದಕ್ಕೆ ಬಂದಿದ್ರಲ್ಲಿ ಇಷ್ಟು ದಿನ ಏನ್ ಮಣ್ಣು ತಿಂತ ಇದ್ರ ನೀವು ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಂಥ ಜಮೀನುಗಳನ್ನ ಏಕಾಏಕಿ ಒಕ್ಲೆಕ್ತಿರಂದ್ರೆ ಅವ್ರಿಗೆ ಸಾಗುವಳಿ ಪಾತ್ರ ಕೊಟ್ಟಿದ್ದ ಯಾರು ಆ ದರ್ಖಾಸ್ ಕಮಿಟಿ ಚೇರ್ಮನ್ ಲೋಕಲ್ ಎಂ ಎಲ್ ಒಂದು ದರ್ಖಾಸ್ ಕಮಿಟಿ ಚೇರ್ಮನ್ ಅದನ್ನ ಸಾಗುವಳಿ ಪತ್ರ ಕೊಡ್ಬೇಕಂದ್ರೆ ಫಾರೆಸ್ಟ್ ಅವರು ತಗಂತಾರೆ ಡಿ ಸಿ ಅವ್ರದ್ದು ಎ ಸಿ ಅವ್ರದ್ದು ತಹಸೀಲ್ದಾರ್ ಪ್ರತಿಯೊಬ್ಬರದ ಸೈನ್ ಹಾಕಿ ಅದಾದ್ಮೇಲೆನೆ ಅದು ಸಾಗುವಳಿ ಪತ್ರ ಕೊಡಂತ ಹೌದು ಆಗಿರ್ತಕ್ಕಂತ ಸಂದರ್ಭದಲ್ಲಿ ಬಲಿಷ್ಠರಿಗೊಂದು ನ್ಯಾಯ ಬಡವರ್ಗೊಂದು ನ್ಯಾಯ ಈ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಧೋರಣೆ ಈ ಅಧಿಕಾರಿಗಳ ಧೋರಣೆ ಇದನ್ನೆಲ್ಲ ಖಂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲ ಫಾರೆಸ್ಟ್ ಇಲಾಖೆಯಿಂದ ರೈತರಿಗಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಇಟ್ಕೊಂಡು ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡಬೇಕು ಮತ್ತೆ ರೈತರ ಪರವಾಗಿ ಹೋರಾಟ ಮಾಡಿದ್ರ ಮೇಲೆ ಎಲ್ಲೆಲ್ಲಿ ಕೇಸ್ಗಳಾಗಿದೆ ಯಾರ್ಯಾರು ಏನೇನು ನಷ್ಟ ಆಗಿದೆ ಆ ನಷ್ಟ ಬರ್ಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಫಾರೆಸ್ಟ್ ಇಲಾಖೆಗಳಿಗೆ ಕೋರ್ಟ್ ನ ನ್ಯಾಯಾಧೀಶರ ಚೀಮಾರಿ ಹಾಕಿರ್ತಕ್ಕಂಥ ಏ ನಿನ್ನ ಗಿಡ ಬೆಳೆಸೋದಕ್ಕೆ ನೀನನ್ನ ಅಧಿಕಾರಿ ಮಾಡಿರೋದು ನಿನ್ನನ್ನು ಗಿಡ ತೆಗೆಯೋದಕ್ಕೆ ಯಾರು ನಿನ್ನ ಬಿಟ್ಟಿದ್ದು ನಿನ್ನ ಅಧಿಕಾರ ಕೊಟ್ಟವರು ಯಾರು ನಿನ್ನ ಸಮಳದಲ್ಲಿ ಕಟ್ ಮಾಡಿರಿ ಅದನ್ನು ಅಂತೇಳ್ಬಿಟ್ಟು ಹೇಳಿ ನ್ಯಾಯಾಧೀಶ ಹೇಳಿರ್ತಕ್ಕಂಥದ್ದನ್ನು ಅದನ್ನೆಲ್ಲ ನಾವು ನೋಡಿದಿರಿ ಅದಕ್ಕೋಸ್ಕರ ಆ ಯಾರೇ ಅಧಿಕಾರಿ ಇದ್ರೆ ಇವತ್ತು ಏನು ರೈತರಿಗೆ ಅನ್ಯಾಯ ಆಗಿದೆ ಆ ಹೆಣ್ಣುಮಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಅರೆಸ್ಟ್ಮೆಂಟ್ ಮಾಡಿರೋದು ಅವ್ರ ಮೇಲೆ ಎಫ್ಐಆರ್ ಆಗೋವರೆಗೂ ನಾವು ನಿರಂತರವಾಗಿ ಇದ್ರ ಮೇಲೆ ಹೋರಾಟ ಮಾಡಬೇಕು ನಾಣ್ಸಮ್ಮಣ್ಣವ್ರ ಜೊತೆಯಲ್ಲಿ ನಾವು ಇರ್ತೀರಿ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀರಿ ನೀವು ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ಆರ್ ಮಾಡಬೇಕು ಆ ನಿಟ್ಟಿನಲ್ಲಿ ಸರ್ಕಲ್ ಲೋಕಲ್ಲು ಸರ್ಕಲ್ ಸತೀಶ್ ಅವರು ಸತೀಶರು ವಿಠಲ್ರವರು ಏನು ನೀವು ಬಂದಿದ್ದೀರಿ ನಮ್ಮ ಮನೆಯಲ್ಲಿ ಒಂದು ಹೆಣ್ಮಕ್ಳು ಇದ್ದಾರೆ ತಾಯಿ ತಂಗಿ ಅಮ್ಮ ಅಜ್ಜಿ ಈ ಥರ ನಮ್ಮ ಹೆಣ್ಣುಮಕ್ಕಳಕ್ಕೆ ಅನ್ಯಾಯ ಆದರೆ ಯಾವ ರೀತಿ ನಾವು ಅದ್ರ ವಿರುದ್ಧ ತಿರ್ತೀರಿ ಅದೇ ರೀತಿಯಲ್ಲಿ ವರ್ಲೈಸ್ಬೇಕಾಗಿರ್ತಕ್ಕಂಥ ಅನ್ಯಾಯ ಅವ್ರ ತಂದೆ ತಿರೋಗಿರ್ತಕ್ಕಂಥದ್ದು ಇದು ಕೊಲೆ ಅಂತೇಬಿಟ್ಟು ಹೇಳಿ ಅವರು ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಅದು ಕೊಲೆ ನಿಟ್ಟಿನಲ್ಲಿ ಈ ಥರ ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಮೇಲೆ ಕೇಸ್ ಮಾಡಬೇಕು ಅಂತೇಳಿ ಅದುವರೆಗೂ ನಾವು ಹೋರಾಟ ಮಾಡ್ತೀರಿ ಮತ್ತೆ ಸುಮಾರು ಕೋಡ್ಮಲೆ ಬೇರೆ ಬೇರೆ ಕಡೆ ನಮ್ಮಲ್ಲಿ ನೀಲಗಿರಿ ಇದನ್ನ ಕಟಾವು ಮಾಡಿ ಹಿಂದೆ ನೀವು ನೋಡಿದಿರಿ ನಮ್ಮ ಒಂದು ಇಲಾಖೆಗೆ ನೀಲಗಿರಿ ಇದರದ್ದೆಲ್ಲ ಕೊಟ್ಟಿದ್ರು ಕಟ್ ಮಾಡ್ಕೊಳ್ಳೋದಕ್ಕೆ ನಾವು ಕೆ ಎಫ್ ಡಿ ಸಿ ಕೆ ಎಫ್ ಆಗಿದೆ ಬ್ಯಾನ್ ಮಾಡಿದ್ದಾರೆ ಆದ್ರೂ ಇವತ್ತೂ ಆ ನೀಲಗಿರಿ ಮರಗಳನ್ನು ಹಾಕೋಂಥದ್ದು ಬೆಳೆದಿರ್ತಕ್ಕಂಥ ಮರಗಳನ್ನು ಕಾನೂನು ಬಾಹಿರವಾಗಿ ಅದನ್ನ ಕಡಿದು ಬೇರೆಯವ್ರಿಗೆ ಇವತ್ತು ಒಂದು ಟನ್ ಎಂಟು ಸಾವಿರ ಇನ್ನೊಂದು ಮೊತ್ತೊಂದು ಹನ್ನೆರಡು ಸಾವಿರ ಇರೋದ್ರಿಂದ ಮಾರುವಂಥವ್ರು ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ನಾವು ಕೂಡಲೇ ಕಂಪ್ಲೇಂಟ್ ಕೊಟ್ಟು ಅದನ್ನೇ ಅಪಾಯ ಮಾಡಿಸಬೇಕು ಇವರಪ್ಪ ಏನು ಹೇಳಿ ಇವರು ಏನು ಆರ್ ಎಫ್ಗಳನ್ನು ಡಿ ಎಫ್ಗಳನ್ನು ಇವ್ರನ್ನೆಲ್ಲ ಇದು ಮಾಡೋದ್ರಲ್ಲಿ ನಮ್ಮ ಕೇಂದ್ರ ಇದೆ ಕೇಂದ್ರ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡೋದ್ರ ಮುಖಾಂತರ ನಾಣ್ಸಮ್ಮವ್ರ ಇಲ್ಲಿ ವಿಧಾನ ಪರಿಷತ್ತಲ್ಲಿ ಮತ್ತು ಎಲ್ಲ ಒಟ್ಟಿಗೆ ಹೋಗಿ ನಾಣ್ಸಮ್ಮನ್ನ ಅವರ ನೇತೃತ್ವದಲ್ಲಿ ನಾವು ಕೇಂದ್ರದಲ್ಲೂ ಇದ್ರ ಮೇಲೆ ಕಂಪ್ಲೇಂಟ್ ಮಾಡಿ ಮತ್ತು ಮಹಿಳಾ ಆಯೋಗಕ್ಕೂ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನು ಕೇಸ್ ಬುಕ್ ಮಾಡಿ ಅವ್ರಿಗೆ ನ್ಯಾಯ ಸಿಕ್ಕವ್ರಿಗೆ ನಾವೆಲ್ಲ ಹೋರಾಟ ಮಾಡ್ತೀರಿ ನಿಮ್ಮ ಜೊತೆಲಿರ್ತೀರಿ ಯಾವುದೇ ಕಾರಣಕ್ಕೂ ನೀವು ಬೈಬಲ್ ಬಡಿ ನಿಮ್ಮ ಜಮೀನನ್ನ ನೀವು ಉಳಿ ಯಾರೇ ಬಂದ್ರೂ ನೀವೇನು ಗಂಡಿಸ್ರಿದ್ದೀರಿ ನೀವು ಗಿಟ್ಟೆಗಳು ಪ್ಯಾಂಟ್ಗಳು ಗಿಂಟೆಗಳು ಹಾಕೊಂಡು ಮೀಸೆಗಳು ಬಿಟ್ಕೊಂಡು ಅಂದ್ರೆ ಆ ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ನೀವು ಗಂಡಸ್ರೆ ಅಲ್ಲ ನೀವು ಯಾರ್ಯಾರು ಅಧಿಕಾರಿಗಳು ಅಲ್ಲಿ ಬಂದು ಹೆಣ್ಮಕ್ಳ ಮೇಲೆ ಅಲ್ಲೇ ಮಾಡ್ತಾರೆ ಹೆಣ್ಮಕ್ಳ ಮೇಲೆ ಹಾಕ್ತಾರೆ ಅದನ್ನು ನೀವು ಎಲ್ಲಾರ ಥರ ಮೊಬೈಲ್ಗಳಿದೆ ಅದನ್ನು ವಿಡಿಯೋ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಲ್ಲಿ ಅಲ್ಲಿ ಬಿಡೋದ್ರ ಮುಖಾಂತರ ಅವ್ರ ಫಾರೆಸ್ಟ್ ಮಿನಿಸ್ಟ್ರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಆ ಮಟ್ಟಕ್ಕೆ ನಾವೆಲ್ಲರೂ ರೆಡಿ ಆಗಬೇಕು ಅಂತ ಹೇಳಿ ಈ ಗ್ರಾಮಕ್ಕೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡ್ತೀವಿ ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜಯ ಭಾ